ಎಲ್ಲರನ್ನ ತನ್ನತ್ತ ಸೆಳೆಯುವ ಕಲೆ ಕೆಲವರನ್ನ ಮಾತ್ರ ಆರಿಸಿಕೊಳ್ಳುತ್ತೆ. ಇದಕ್ಕೆ ಅದ್ಭುತ ಉದಾಹರಣೆ ಅಂದ್ರೆ ಕರಾವಳಿಯ ಕಲಾವಿದ VilasNayak. ದೇಶವಷ್ಟೇ ಅಲ್ಲದೆ ವಿದೇಶದಲ್ಲೂ ಸದ್ದು ಮಾಡ್ತಿರೋ ಇವರ ಪೇಂಟಿಂಗ್ಗಳು ಕಲಾಪ್ರೇಮಿಗಳನ್ನ ನಿಬ್ಬೆರಗಾಗುವಂತೆ ಮಾಡಿವೆ.
ಹೌದು, ಹೀಗೆ ನೆರೆದವರ ಹುಬ್ಬೇರುವಂತೆ ಮಾಡೋ ಶಕ್ತಿ ಇವರ ಕೈಯಲ್ಲಿರೋ ಕುಂಚಕ್ಕಿದೆ. ಕ್ಷಣ ಮಾತ್ರದಲ್ಲಿ ಅದ್ಭುತವೊಂದನ್ನ ಚಿತ್ರಿಸೋ ತಾಕತ್ತಿರುವ VilasNayak ಈಗ ವಿಶ್ವಮಟ್ಟದಲ್ಲಿ ಮಿಂಚು ಹಾರಿಸುತ್ತಿರುವ ಕನ್ನಡ ನೆಲದ ಪ್ರತಿಭೆ. ಶಾರುಖ್, ಅಮಿತಾಬ್, ಸಚಿನ್ ತೆಂಡೂಲ್ಕರ್, ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಸೇರಿದಂತೆ ಗಣ್ಯಾತಿ ಗಣ್ಯರು ವಿಕಾಸ್ ಪ್ರತಿಭೆ ನೋಡಿ ಶಬಾಸ್ ಅಂದಿದ್ದಾರೆ. ಅಷ್ಟೇ ಅಲ್ಲದೆ ಲಕ್ಷಾಂತರ ಮಂದಿ ವಿಕಾಸ್ಗೆ ಫ್ಯಾನ್ ಆಗೋಗಿದ್ದಾರೆ. ಪ್ರತಿಭೆಯಿಂದಲೇ ಭಾಷೆ, ಧರ್ಮ, ದೇಶದ ಗಡಿ ಮೀರಿ ಬೆಳೆದಿರೋ ಇವರ ಕೈಗೆ ಕುಂಚ ಸಿಕ್ಕರೆ ಸ್ವರ್ಗವೇ ಸೃಷ್ಟಿಯಾಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ಪ್ರಶಸ್ತಿ ಗೆದ್ದಿರುವ ವಿಕಾಸ್ ನಾಯ್ಕ್ ಕೊಡಗಿಗೆ ಬಂದು ಮಕ್ಕಳಿಗೆ ಪೇಂಟಿಂಗ್ ಪಾಠ ಮಾಡಿದ್ರು. ಇದೇ ವೇಳೆ association of rural tourism art ಸಂಸ್ಥೆಯನ್ನು ಉದ್ಘಾಟಿಸಿದ್ರು.
ನಮ್ಮ ಮಕ್ಕಳಿಗೆ ನನಗೆ ತುಂಬ ತುಂಬ ಸತಿಯಿಂದ ಆಸೆ ಇತ್ತು ಅವರಿಗೆ ಈ ಥರ ಕರ್ಕೊಂಡು ಬಂದು ನಮಗೆ ಒಂದು ಅವರಿಗೆ ಮಕ್ಕಳಿಗೆ ಒಂದು ಇದು ಮಾಡಬೇಕು ಅಂತ, ಒಂದು ಶೋ ಇಟ್ಕೋಬೇಕು ಅಂತ. ಅವ್ರು ಬಂದು ನಮ್ಮ ಊರಿನ ಮಕ್ಕಳಿಗೆ ART ಬಗ್ಗೆ ಎಲ್ಲ ಒಂದು ಇದು ಕೊಟ್ಟು ಅವರಿಗೆಲ್ಲ ಕ್ರೇಯಾನ್ಸು, ಡ್ರಾಯಿಂಗ್ಸ್, ಅದು ಈ ಸಮ್ಮರ್ ಹಾಲಿಡೇಸಲ್ಲಿ ಏನೇನಿದೆ ಅದೆಲ್ಲ ಕೊಟ್ಟು ಪ್ರಾಕ್ಟೀಸ್ ಮಾಡ್ಸೋಕ್ಕೆ ಹೇಳಿ ಅಡ್ವೈಸ್ ಮಾಡಿದ್ದಾರೆ. ಸೊ I think ಪ್ರತಿಭೆಗಳಿಗೆ ಒಂದು ಒಳ್ಳೆ ಅವಕಾಶ. ಫ್ಯೂಚರಲ್ಲಿ ಈ ಥರ ವಿಲಾಸ್ ನಾಯಕನ ಮಾಡೆಲಾಗಿ ಇಟ್ಕೊಂಡು ಬೇರೆ ಬೇರೆ ಇದರಲ್ಲಿ ಬೆಳೀಲಿ ಅಂತ ನನ್ನೊಂದು ಇದು.
ಇನ್ನು ಕೊಡಗಿನ ಪ್ರಾಚೀನ ಕಲೆ ಪರಂಪರೆಯೊಂದಿಗೆ ಗ್ರಾಮೀಣ ಹಾಗೂ ಇಕೋ ಟೂರಿಸಂ ಪ್ರೋತ್ಸಾಹಿಸಲು ART ಸಂಸ್ಥೆಯನ್ನ ಪ್ರಾರಂಭಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊದಲು ರಾಷ್ಟ್ರ ಧ್ವಜ ಚಿತ್ರಿಸಿದ VilasNayak ನಂತರ ಕಾರ್ಯಪ್ಪ ಅವರ ಚಿತ್ರ ಬಿಡಿಸಿದ್ರು. ತಮ್ಮ ಚಿತ್ರಗಳ ಮೂಲಕವೇ ಪರಿಸರ ಸಂರಕ್ಷಣೆ, ಗ್ರಾಮೀಣ ಸಂಸ್ಕೃತಿ ಅಭಿವೃದ್ಧಿ ಬಗ್ಗೆ ಅರಿವು ಮೂಡಿಸೋ ವಿಲಾಸ್ ಗ್ರಾಮೀಣ ಟೂರಿಸಂ ಸಂಸ್ಥೆ ಉದ್ಘಾಟಿಸಿ ಮಕ್ಕಳೊಂದಿಗೆ ಕೆಲ ಹೊತ್ತು ಕಳೆದ್ರು. ಅಲ್ಲದೆ ತಾವು ಬೆಳೆದು ಬಂದ ಹಾದಿ ವಿವರಿಸುತ್ತಾ ಮಕ್ಕಳಲ್ಲಿರುವ ಕಲೆ ಪ್ರೋತ್ಸಾಹಿಸುವ ಕುರಿತು ಪೋಷಕರಿಗೆ ಒಂದಷ್ಟು ಸಲಹೆಯನ್ನು ನೀಡಿದ್ರು.
ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ನಾವು ನೀವು ಎಷ್ಟು ಮಾರ್ಕ್ಸ್ ತಗೊಳ್ತೀರಾ ಅನ್ನುವಂಥದ್ದೇ ಇತ್ತೀಚೆಗೆ ಬಹಳಷ್ಟು ಮುಖ್ಯವಾಗಿ ಬಿಟ್ಟಿದೆ. ಬಟ್ ನಾನು ರ್ಯಾಂಕ್ ಸ್ಟೂಡೆಂಟ್ ಆಗಿದೆ, ಬಟ್ ನಾನು ಅಲ್ಟಿಮೇಟ್ಲಿ ನಾನು ಮಾಡ್ತಿದ್ದ ಏನು IT job ಇದೆ ಅದನ್ನು ಬಿಟ್ಟು ನಂದು ಪ್ಯಾಷನ್ ಏನಿದೆ ART, ಅದನ್ನು ನಾನು ಮುಂದುವರಿಸಲಿಕ್ಕೆ ನನಗೆ ಇಷ್ಟ ಆಯಿತು. ಸೊ ಅದೇ ರೀತಿ ಎಲ್ಲ ಪೋಷಕರಲ್ಲಿ ಮತ್ತು ಶಿಕ್ಷಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ನಿಮ್ಮ ಮಕ್ಕಳಲ್ಲಿರುವ ಒಂದು ವಿಶೇಷ ಟ್ಯಾಲೆಂಟ್ ಏನಿದೆ ಅದನ್ನು ಗುರುತಿಸಿ ದಯವಿಟ್ಟು ಅವರಿಗೆ ಅದರಲ್ಲಿ ಪ್ರೋತ್ಸಾಹ ಕೊಡಿ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಸಂಪಾದಿಸಿದ್ರೂ ವಿಲಾಸ್ ಮಾತ್ರ ಅಪ್ಪಟ ದೇಸಿ ಪ್ರತಿಭೆ. ಸಾಮಾಜಿಕ ಸಂದೇಶವನ್ನ ತನ್ನ ಚಿತ್ರಗಳ ಮೂಲಕವೇ ಜಗತ್ತಿಗೆ ಪಸರಿಸುತ್ತಾ ಮಕ್ಕಳು ಅವರು ಇಷ್ಟದ ದಾರಿಯಲ್ಲಿ ಹೋಗ್ಲಿ ಅಂತಾರೆ ಅವರು. ಒಟ್ನಲ್ಲಿ ಇಷ್ಟೆಲ್ಲ ಕಾಳಜಿ ಇರೋ ವಿಕಾಸ್ ಮತ್ತಷ್ಟು ಪ್ರಶಸ್ತಿಗಳನ್ನ ಪಡೀಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ನಾವೆಲ್ಲ ಆಶಿಸೋಣ. ಮಂಜುನಾಥ್, TV9, Kodagu.